ಅತ್ಯಂತ ಕಡಿಮೆ ಬೆಲೆಗೆ HERO SPLENDOR ಮಾರಾಟಕ್ಕಿದೆ. ಹೌದು ಫ್ರೆಂಡ್ಸ್, ಅತ್ಯಂತ ಕಡಿಮೆ ಬೆಲೆಗೆ HERO SPLENDOR ಮಾರಾಟಕ್ಕಿದೆ. ಇದು ಎರಡು ಸಾವಿರದ ಇಪ್ಪತ್ತೆರಡನೇ ಮಾಡೆಲ್, ಸೆಕೆಂಡ್ ಓನರ್ ಆಗಿದೆ. ಅತ್ಯಂತ ಕಡಿಮೆ ಬೆಲೆಗೆ ನಿಮಗೆ ದೊರಕುತ್ತದೆ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದ ವೀಕೆನ್ಸಿ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಆಲ್ ಬಟನ್ ಒತ್ತಿ. ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ವಿಡಿಯೋನ ಪೂರ್ತಿ ನೋಡಿ ಮತ್ತು ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ಈ ವಿಡಿಯೋದ ಮಾಹಿತಿ ನಿಮಗೆ ತಿಳಿಯುವುದಿಲ್ಲ. ನಮ್ಮ ವಿಡಿಯೋನು ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದರೆ ಪೇಜನ್ನು ಫಾಲೋ ಅಥವಾ ಸಬ್ಸ್ಕ್ರೈಬ್ ಮಾಡಿ. ಗಾಡಿ ಮಾರಾಟವಾದರೆ ಡಿಸ್ಕ್ರಿಪ್ಷನ್ನಲ್ಲಿ ಮಾರಾಟವಾಗಿದೆ ಎಂದು ಬರುತ್ತೇನೆ ಅಥವಾ ಡೀಲರ್ ಅಥವಾ ಓನರ್ನ ನಂಬರ್ ಇರುವುದಿಲ್ಲ. ನಿಮ್ಮ ಫ್ರೆಂಡ್ಸಿಗೆ ಬೈಕ್ ಅಥವಾ ಕಾರ್ ಯಾವುದೇ ಥರದ ಗಾಡಿಯನ್ನು ಬೇಕಾಗಿದ್ದಲ್ಲಿ ನಮ್ಮ ಯೂಟ್ಯೂಬ್ ಚಾನಲಾದ ವೇಕೆನ್ಸಿ ಡೀಲರನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಆಲ್ ಬಟನ್ ಒತ್ತಿ, ಎಲ್ಲ ಮಾಹಿತಿಯನ್ನು ದೊರೆಯುತ್ತದೆ. ಈ ಗಾಡಿಯ ಓನರ್ ಅಥವಾ ಡೀಲರ್ ನಂಬರ್ ಬೇಕಾದರೆ ವಿಡಿಯೋನ ಕೊನೆ ತನಕ ನೋಡಿ. ಬನ್ನಿ ಫ್ರೆಂಡ್ಸ್, ಈ ಗಾಡಿಯ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅತ್ಯಂತ ಕಡಿಮೆ ಬೆಲೆಗೆ HERO SPLENDOR ಮಾರಾಟಕ್ಕಿದೆ. ಹೌದು ಫ್ರೆಂಡ್ಸ್, ಅತ್ಯಂತ ಕಡಿಮೆಗೆ HERO SPLENDOR ಮಾರಾಟಕ್ಕಿದೆ. ಇದು ಮಾಡೆಲ್ ಎರಡು ಸಾವಿರದ ಇಪ್ಪತ್ತೆರಡು. ಇದು ಶೋರೂಮಿನ ಕಂಡೀಷನ್ ಆಗಿದೆ. ಗುಡ್ ಕಂಡೀಷನಲ್ಲಿ HERO SPLENDOR ಇದೆ. ಹೀರೋ ಸ್ಪ್ಲೆಂಡರ್ನ ಮೇಲೆ ಯಾವುದೇ ಲೋನ್, ಯಾವುದೇ ಕೇಸ್ ಇದ್ದಲ್ಲಿ ಎಲ್ಲ ಕ್ಲಿಯರ್ ಮಾಡಿ ಕೊಡುತ್ತಾರೆ. ಇದು ಸೆಕೆಂಡ್ ಓನರ್ HERO SPLENDOR ಆಗಿದೆ. ಇದು ಮಾಡೆಲ್ ಎರಡು ಸಾವಿರದ ಇಪ್ಪತ್ತೆರಡು. ಯಾರಿಗುಂಟು ಯಾರಿಗಿಲ್ಲ. ಗ್ರಾಹಕರು ಇದನ್ನು ಅರವತ್ತೈದು ಸಾವಿರಕ್ಕೆ ಕೊಡುತ್ತಾರೆ ಎಂದು ಹೇಳಿದ್ದಾರೆ. ಹೀರೋ ಸ್ಪ್ಲೆಂಡರ್ನ ಕ್ರೇಜ್ ಎಲ್ಲಿದೆ? ಹೌದು ಅಲ್ಲ ಫ್ರೆಂಡ್ಸ್, ಯಾರಿಗುಂಟು ಯಾರಿಗಿಲ್ಲ. ಅದು ಅತಿ ಕಡಿಮೆ ಬೆಲೆಯಲ್ಲಿ HERO SPLENDOR ಮಾರಾಟಕ್ಕೆ ಬಂದಿದೆ. ಯಾರು ಬೇಕಾದಲ್ಲಿ ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಓನರ್ ಅಥವಾ ಡೀಲರ್ನ ನಂಬರ್ ಕೊಡುತ್ತೇನೆ. ಕರೆ ಅಥವಾ ಮೆಸೇಜ್ ಮಾಡಿ, ನಾನು ರಿಪ್ಲೈ ಅಥವಾ ಕಾಲ್ ಮಾಡುತ್ತೇನೆ ನಿಮಗೆ. ಮತ್ತಿಷ್ಟು ಮಾಹಿತಿಗಾಗಿ ಡೀಲರಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದರೆ ನನ್ನ ವಾಟ್ಸಪ್ ನಂಬರಾದ seven four zero six nine two five five six ಫೈವ್ಗೆ ಕರೆ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ವಾಟ್ಸಪ್ನಲ್ಲಿ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಮತ್ತು ಯೂಟ್ಯೂಬಿನ ಥರ ವೀಡಿಯೋ ಮತ್ತು ಇನ್ಸ್ಟಾಗ್ರಾಮ್ ಥರ ವೀಡಿಯೋ ಬೇಕು ಮತ್ತು ನಿಮ್ಮ ಗಾಡಿಯ ಆರ್ ಸಿ ಕಾರ್ಡ್ನ ಫೋಟೋ ಸೆಂಡ್ ಮಾಡಬೇಕಾಗುತ್ತದೆ. ಯಾವುದೇ ಥರ ಗಾಡಿಗಳ ಎಲ್ಲ ಪ್ರಮೋಷನನ್ನು ನಾವು ಮಾಡುತ್ತೇವೆ. ಗಾಡಿಯ ಶೋರೂಮಿಗೆ ಬಂದು ಪ್ರಮೋಷನ್ ಮಾಡುತ್ತೇವೆ. ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಮಾತ್ರ.
ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೀಕೆನ್ಸಿ ಡೀಲರ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ ಮತ್ತು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾಕೆಂದರೆ ಮತ್ತಿಷ್ಟು ಗಾಡಿಯ ಮಾಹಿತಿಯನ್ನು ನಿಮ್ಮೆದುರು ನಾನು ತರುತ್ತೇನೆ. ಮತ್ತಿಷ್ಟು ಗಾಡಿಯ ಎಲ್ಲ ಥರದ ಮಾಹಿತಿಯನ್ನು ನಿಮ್ಮೆದುರು ತಂದು ನಿಮಗೆ ಬೇಕಾದ ಗಾಡಿಗಳನ್ನು ಮಾರಾಟ ಮಾಡುತ್ತೇನೆ. ಹಾಗಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೀಕೆನ್ಸಿ ಡೀಲರ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.